ರೆಂಟ್ ಯಾಕೆ ಮಾಡ್ತಾರೆ? ನಾವೇ ಮಾಡ್ಸಕತ್ತೀವಲ್ಲ.
ಮೇಡಮ್
ಮಾಡಿಕೊಡ್ರಿ, ನಮಗೆ ಕೇಳ್ತಾರಲ್ಲ ನೀವು.
ಮೇಡಮ್, ನಿಮ್ಮ ಜವಾಬ್ದಾರಿ ಇರ್ತದ. ಒಂದು ಹಾಸ್ಟೆಲ್ ನಡ್ಸ್ಕೊಂಡು ಹೋಗ್ತಿರೋದು ಅದು ನಿಮ್ ಜವಾಬ್ದಾರಿ.
ನಾ ಬಂದು 15 ದಿನ ಆಯ್ತು. ಇಲ್ಲಿ ಕೇಳ್ರಿ, ನಾ ಬಂದು
ಮೇಡಮ್, ರೀಸನ್ ಹೇಳ್ಬಾರ್ದು, ರೀಸನ್ ಹೇಳ್ಬಾರ್ದ್ರಿ. ಸ್ಟೂಡೆಂಟಿಗೆ ಪ್ರಾಬ್ಲಮ್ ಆಗ್ಯದ ಅಂದ್ರೆ ಇಮಿಡಿಯೇಟ್ ಆಗಿ DO sir, taluk officer immediate ಆಗಿ ಇನ್ಫಾರ್ಮ್ ಮಾಡ್ತಿದ್ರೆ ನೀವು ಮಾಡಿಸ್ಬೇಕು. ರಿಪೇರಿ ಮಾಡೋರಿಗೆ ಕರ್ಸ್ರಿ, ಅದು ಲೈಟ್ ಇಮಿಡಿಯೇಟ್ ಆಗಿ ಹಾಕಿಸ್ರಿ. ಆಮ್ಯಾಗ ಮೆನು ಏನೇನ್ ಕೊಡ್ತೀರಿ ಅವ್ರಿಗೆ? ಟೀ ಕೊಡು ಅಂತಂದ್ರೆ ಏನಂತೀರಿ ಅವ್ರಿಗೆ?
ಟೀ ಕೊಟ್ಟಿಲ್ಲ ಅವ್ರಿಗೆ.
ಅವಾಚ್ಯ ಶಬ್ದಗಳಿಂದ ಮಾತಾಡ್ತೀರಿ ಅವ್ರಿಗೆ.
ಏನ್ ಬೈದಿನ ಅವಾಚ್ಯ ಶಬ್ದ? ಏನ್
ಕುಡ್ದ ಸಾಯಿರಿ ಅಂತೀರಿ ಅಂತ ವರ್ಡ್ಗಳು ಅನ್ವಯಿಸ್ತಾವ ನಿಮ್ಗ.
ಯಾರ ಯಾವಾಗ ಅಂದಿನ? ಯಾವಾಗ ಅಂದಿನ? ಇಲ್ಲ, ಕರೆಂಟಿನವ್ರಿಗೆ ಕರೆಸ್ತೀನಿ ತಡ್ರಿ.
ಆಯ್ತು, ಕರ್ಸ್ರಿ, ಇಮಿಡಿಯೇಟ್ ಆಗಿ ಕರೆಂಟ್ ಹಾಕಿಸ್ರಿ. ಮತ್ ನಾವು DO sir ಮಾತಾಡ್ತೀವಿ.
ಇಲ್ಲಿ ಕೆಳಗ ಇಲ್ಲ.
ಅದು ಇಮಿಡಿಯೇಟ್ ಆಗಿ ಯಾರು ಇಲ್ಲಿ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಮಾಡೋರು ಯಾವ ವಾರ್ಡನ್ನು ನಮಗ್ ಬೇಕಾಗಿಲ್ಲ.
ಹಾ, ಏನ್ ಸಮಸ್ಯೆ ಆಗ್ಯದ ಇಲ್ಲಿ?
ವಿದ್ಯಾರ್ಥಿಗಳಿಗೆ ಸಮಸ್ಯೆ ಮಾಡೋ ಯಾವ ವಾರ್ಡನ್ನು ನಮಗ್ ಬೇಕಾಗಿಲ್ಲ.
ಹಾ, ಹೌದ್ರಿ. ಹಾ ಹಾ
ವಿದ್ಯಾರ್ಥಿಗಳ ಅನುಕೂಲ ತಕ್ಕಂಗೆ ಇರ್ಬೇಕು. ಈ ಹಿಂದೆನೂ ಮಾದೇವಿ ಮೇಡಮ್ ಇದ್ರು, ಅವ್ರು ಎಷ್ಟು ಭಾರಿ ಕೆಲಸ ಮಾಡಿರ್ತಾರೆ, ಹುಡುಗಿಯರ್ ಹೊಗಳು ಹೇಳ್ತಾರ.
ಹ್ಮ್ ಹ್ಮ್
ಯಾವ ಸಮಸ್ಯೆ ಇರ್ಲಿಲ್ಲ. ಇವಾಗ ಇಲ್ಲಿ ತನಕ ನಾವು ಸೋಷಿಯಲ್ ವೆಲ್ಫೇರ್
ಇಲ್ಲ, ಚಾವಿ ಯಾಕೆ ಹಾಕಿದ್ರಿ?
ಹಾಕ್ತೀವ್ರಿ. ನಮ್ಮ
ಏನು
ಮೂಲಭೂತ ಸೌಕರ್ಯಗಳು ಕಂಪಿದ್ದಾವ, ನಾವು ಚಾವಿ ಹಾಕೋರೆ ನಮಗ್ ಸಿಗತಕ.
ಮೂಲಭೂತ ಸೌಕರ್ಯ ಅಂದ್ರೆ ಯಾವ ಟೈಪ್?
ಲೈಟ್ ಹಾಕ್ಸ್ರಿ.
ಲೈಟ್ ಅಷ್ಟು ಕೆಳಗದವಲ್ರಿ ನೋಡಕ್.
ಅಣ್ಣ, ಇಲ್ಲಿ ಕೇಳ್ರಿ, ಈಗ ಸ್ಟೂಡೆಂಟ್ಸ್ ಅದಕ್ಕೆ ಸಫರ್ ಆಗ್ಲಿತ್ತಾರ.
ಸ್ಟೂಡೆಂಟ್ ಸಫರ್ ಅಲ್ಲತ್ತಿಲ್ರಿ ಮೇಡಮ್.
ಇವಾಗ ಇಮಿಡಿಯೇಟ್ ಆಗಿ ಇವತ್ತು ಬಂದು ಅವ್ರ ಮ್ಯಾಗಿಂದ ಒಂದ್ ಸೆಕೆಂಡ್ ಇರ್ರಿ ಮ್ಯಾಮ್, ಮಾತಾಡತ್ತೀನಲ್ರಿ.
ಎಲ್ಲಲ್ಲಿ ಮ್ಯಾಲ್. ಹಾ ಹಾ ರೀ, ಮಾತಾಡ್ರಿ ಮಾತಾಡ್ರಿ
Let me ಕಂಪ್ಲೀಟ್, ಮಾತಾಡಕಾದ್ರೂ ಕೊಡ್ರಿ. ಈಗ ರೀ ಅಣ್ಣ, ಈಗ ಸ್ಟೂಡೆಂಟ್ಸ್ ಈಗ ಓದಕ ಪ್ರಾಬ್ಲಮ್ ಆಗ್ಲಿತ್ತದ್ರಿ. ಇಲ್ಲ ರೀ ಅಣ್ಣ, ಆಲ್ರೆಡಿ ಅವ್ರು ಕೀ ಹಾಕೊಂಡ್ ಕೂತಾರ್ರಿ. ಬಂದ್ ಕಿಸಂದ್ರ ಅದು ಇವತ್ತು ರಾತ್ರಿ 12 ಗಂಟೆ ಆಗಲಿಕ್ಕ ರಿಪೇರಿ ಮಾಡ್ಸಿ ಹೋಗ್ರಿ. ಪಾಪ ಅವ್ರಿಗೆ ಪ್ರಾಬ್ಲಮ್ ಆಗ್ಲಿತ್ತದ, ಅದು ಸಾಲ್ವ್ ಮಾಡ್ಕೊಟ್ಟವ್ರಿ.
ಮೇಡಮ್. ನೀವು ಒಳಗ್ ಬರ್ರಿ, ಕೆಳಗೆಲ್ಲ ಲೈಟ್ ಅದಾವ, ರೂಮ್ಸ್ ಎಲ್ಲ ಒಂದ್.
ಅವೆಲ್ಲ ಬ್ಯಾಡ್ರಿ ಅಣ್ಣ. ಈಗ ಅವ್ರ ಪಾಪ, ಈಗ ಅವರೆಲ್ಲ ಕೀ ಹಾಕೊಂಡ್ ಕೂತಾರ್ರಿ ಅಣ್ಣ. ಒಂದ್ ಮಧ್ಯಾಹ್ನ
ಹಿಂದೆಡ್ ಮಾತಾಡ್ತೇವ್ರಿ ಮೇಡಮ್. ಇದು ನಾವು ಇದು ಮಾಡ್ತೇವ್ರಿ, ನಾಳೆಗೆ ಇದು ಮಾತಾಡ್ತೇವ್ರಿ.
ಇಲ್ಲ,
ಈಗೇನು ಮಾತಾಡಲ್ಲ ನಮ್ಮ ಸಂಗಟ ರೀ.
ಇರತ್ತ.
ಏನ್ರಿ ಮತ್ ಬಂದ್ ರುಪ್ಲೇನೆ ಅದು ರಿಪೇರಿ ಇದು ರಿಪೇರಿ ಅಂದ್ರುಪ್ಲೆ ಏನ್ ಮಾಡ್ಬೇಕು ನಾವು?
ಅದೇ ರೀ, ತಾಳಿ ಮಾರ್ತೋಗ್ಲಿ ಅಂತ ಕೇಳ್ತೀರಿ,
ಇಮಿಡಿಯೇಟ್ ನಮ್ಗೆ ಅದು ಬೇಕು ಇದು ಬೇಕಂದ್ರೆ ಎಲ್ಲಿದ್ದು ನಾವು ಸಾಲ್ವ್ ಮಾಡ್ಬೇಕು ಹೇಳ್ರಿ.
ಅದಕ್ಕೆ ತಾಳಿ ಮಾರ್ತೀರಿ.
ತಾಳಿ ಮಾಡ್ತೀನಿ ಅಂದಿನಂತ ನಾ.
ಯಾರು ನೀವು ನೋಡ್ಕೋತೀರಿ ಅಂತ ಕೇಳಿದ್ರಿ. ನಿಮ್ ಕುರ್ಚಿ ಬಿಟ್ಟು ಕೊಡ್ರಿ, ನಾ ನೋಡ್ಕೋತೀನತ್ತ.
ಹಾ, ಏನ್ ಕುರ್ಚಿ ಬಿಟ್ಕೊಡ್ಬೇಕ್ರಿ?
ನೀವು ನೋಡ್ಕೋತೀರ ನನಗೆ ಅದಕ್ಕೆ ಕೇಳಿದ್ರಿ.
ಮತ್ತೆ ಇಲ್ಲಿ ನಾವು ಎಷ್ಟ್ ಜನ ಕೇಳಿ ಕೈ ಎತ್ತೆ.
ಎತ್ತಬೇಡ್ರಿ, ಯಾರು ಎತ್ತಬೇಡ್ರಿ, ಯಾರು ಎತ್ತಬೇಡ್ರಿ, ಯಾರು ಎತ್ತಬೇಡ್ರಿ,
ಏ.
ಸುಮ್ಮನೆ ಹೇಳದ, ಸುಮ್ಮನೆ ಹೇಳ್ಬೇಕಾ?
ಯಾರು ಎತ್ತಬೇಡ್ರಿ. ಮತ್ ನಾಳೆ ಟಾರ್ಗೆಟ್ ಮಾಡ್ಲಕ?
ಟಾರ್ಗೆಟ್ ಮಾಡಕಲ್ರಿ, ಎಷ್ಟ್ ಜನ ಅಂದಿವು ಟಾರ್ಗೆಟ್ ನಾವು ಇಲ್ಲ, ನಮ್ದು ಸರ್ವಿಸ್ ಆಗ್ಯದ್ರಿ ನಾವು.
ಅರೇ ನೇ, ಇಂಥವು 56 ವಾರ್ಡನ್ಗಳು ನೋಡಿದೆವು, ಇವೆಲ್ಲ ಮಾಡ್ಲಕ್ ಹೋಗ್ಬೇಡ್ದೆವು. ಏನ
ಅವ್ ಮಕ್ಕಳು ಏನ್ ಹೇಳಿದ್ರು ಅದಕ್ಕೆ ಕರೆಕ್ಟಾಗಿ ಹೇಳಿ.
ಹಾ ಸರ್, ಹಾ ಓಕೆ,
ಅದನ್ನ ಏನೋ ಬಿಟ್ಟು ಬೇರೆ ಏನೇನೋ ನೀವು ಇನ್ನೊಂದು ಏನೇನೋ ಹೇಳಕ್ ಹೋಗ್ಬೇಡಿ.
ಹಾ ಸರ್.
ಸರ್, ಒಂದ್ ಟೈಮ್ ಪೀರಿಯಡ್ ಅಂತ ಇರುತ್ತೆ. 1 ಗಂಟೆಯಿಂದ 2.5 ಗಂಟೆ ತನಕ ಅಂತ ಹಿಂಗೆ ಟೈಮ್ ಪೀರಿಯಡ್ ಇರುತ್ತೆ.
ಹೌದು, ಅದೇ ಹೇಳಿದ್ನಲ್ಲ.
ಆ ಟೈಮ್ ಪೀರಿಯಡ್ ಅವರು ಸ್ವಲ್ಪ ಒಂದು ಹಾಫ್ ಅನ್ ಅವರ್ ಎಕ್ಸ್ಟೆಂಡ್ ಮಾಡ್ಲಿ ಸರ್.
ಅದನ್ನೇ ಹೇಳ್ತಿದ್ದೀನಿ.
ವಿದ್ಯಾರ್ಥಿಗಳಿಗೆ ಹೆಂಗಪ್ಪ ಅಂತಂದ್ರೆ ಅವ್ರಿಗೆ ತೊಂದರೆ ಆಗ್ಬಾರ್ದು. ಮಾಡಿ ಅಲ್ಲಿಗೆ ಅವಾಚ್ಯ ಶಬ್ದಗಳಿಂದ ಸ್ವಲ್ಪ ಸುಲಭ ಸ್ಟೂಡೆಂಟ್ ಮನಸ್ಸಾಗ ಅವ್ರು ಒಬ್ರು, ಇವ್ರು 30 ಜನ ಸರ್.
ಅದೇ ಹೇಳಿಲ್ಲ, ಅದಕ್ಕೇನೆ. ಹೌದು.
ಅವ್ರ ಒಬ್ರು 30 ಜನಕ್ಕೆ ನೋವಾಗಂಗ್ ಮಾಡಿದಾರ ಅಂತಂದ್ರಿ, ಈ 30 ಜನನು ಅವ್ರಿಗೆ ಎಷ್ಟು ನೋವಾಗಂಗ್ ಮಾಡ್ಬೇಕು ಸರ್?
ಯಾರು? ವೈಸ್ ಪ್ರೆಸಿಡೆಂಟ್ ಯಾರು ಅವರು? ಹ್ಞೂ, ಜಿಲ್ಲಾದು.
ನಾವು ಕೌಂಟರ್ ಅಟ್ಯಾಕ್ ನಮ್ಮ ಸಂಸ್ಕೃತಿಯಲ್ಲಿ ಇಲ್ಲ, ಇರಬಾರ್ದು.
ಹ್ಞೂ, ಉಪಾಧ್ಯಕ್ಷ ರೀ ಜಿಲ್ಲಾ ಸ್ಟೂಡೆಂಟ್ ಪರ.
ಸರ್ ಸರ್, ಯಾವುದು
ಆಯ್ತಾ? ಅಲ್ಲಲ್ಲ, ಕೇಳಿಸ್ಕೊಳ್ಳಿ. ಈಗ ನಾನು ಬಗೆಹರ್ಸಕ್ ಬಂದಿದ್ರೆ ಡಿಬೇಟ್ ಮಾಡಕ್.
ಸೆಲ್ಫ್ ತಕ ಬಂದ ಕೌಂಟರ್ ಅಟ್ಯಾಕ್ ಇರ್ಬೇಕೆ ಸರ್. ಮೂಲಭೂತ ಸೌಕರ್ಯಗಳು ಸಿಗ್ಲಿಲ್ಲ.